ರಾಜ್ಯದ ಜನ ಕೊಟ್ಟ ಜನಾದೇಶ ಕೇವಲ ಕೆಲವೇ ಕ್ಷಣಕ್ಕಲ್ಲ, 5 ವರ್ಷದವರೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಸಿಎಂ ಟ್ವೀಟ್ ಮಾಡಿರೋದು. ಜನ 5 ವರ್ಷ ಅಧಿಕಾರ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇದೆ. ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೀಟ್ನಲ್ಲಿ ಉಲ್ಲೇಖ ಮಾಡ್ತಾ Siddaramaiah ನವರು ರಾಜ್ಯದ ಜನ ಕೊಟ್ಟಂತಹ ಜನಾದೇಶ ಕೇವಲ ಕೆಲವೇ ಕ್ಷಣಕ್ಕಲ್ಲ, 5 ವರ್ಷಕ್ಕೆ, 5 ವರ್ಷದವರೆಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಅಂತ ಟ್ವೀಟ್ ಮಾಡಿದ್ದಾರೆ. ಇದು DK Shivakumar ಅವರು ಮಾಡಿದಂತಹ ಟ್ವೀಟ್ಗೆ ತಿರುಗೇಟ್ ಅನ್ನೋ ರೀತಿಯಲ್ಲಿದೆ. ರಾಜ್ಯದ ಜನ ಏನ್ ಜನಾದೇಶವನ್ನ ಕೊಟ್ಟಿದ್ದಾರೋ ಅದು ಕೇವಲ ಕೆಲವೇ ಕ್ಷಣಕ್ಕಲ್ಲ, 5 ವರ್ಷದವರೆಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ, ಜನ 5 ವರ್ಷ ಅಧಿಕಾರ ಕೊಟ್ಟಿದ್ದಾರೆ ಅನ್ನೋದು ಸಿಎಂ Siddaramaiah ನವರ ಸುದೀರ್ಘವಾದಂತಹ ಪೋಸ್ಟ್ನಲ್ಲಿರುವ ಅಂಶಗಳು. DK Shivakumar ಅವರ ಪೋಸ್ಟ್ ಗಮನಿಸ್ತಾ ಇದ್ದೀರಿ. Word power is world power ಅಂತ ಇಂಗ್ಲಿಷ್ನಲ್ಲಿ ಹಾಕಿದ್ದಾರೆ, ಹೈಕಮಾಂಡ್ಗೆ ತಲುಪ್ಲಿ ಅನ್ನೋ ನಿಟ್ಟಿನಲ್ಲಿ. ಮತ್ತೊಂದ್ ಕಡೆ Siddaramaiah ನವ್ರಿಗೂ ಕೂಡ ತಲುಪ್ಲಿ ಅಂತ ಕನ್ನಡದಲ್ಲೂ ಹಾಕಿದ್ದಾರೆ. Siddaramaiah ನವರು ಹಾಕಿದಂತಹ ಪೋಸ್ಟ್ನ ಗಮನಿಸ್ತಾ ಇದ್ದೀರಿ. ಜನ ಕೊಟ್ಟಂತಹ ಮ್ಯಾಂಡೇಟ್ ಕೆಲವೇ ಕೆಲವು ಕ್ಷಣಕ್ಕಲ್ಲ, ಇದು 5 ವರ್ಷದವರೆಗೆ ಕೊಟ್ಟಿದ್ದಾರೆ, ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಎಸ್, ಸ್ಕ್ರೀನ್ ಅಲ್ಲಿ ಗಮನಿಸ್ತಾ ಇದ್ದೀರಿ Siddaramaiah ನವರ ಟ್ವೀಟ್ ನಲ್ಲಿರುವಂತಹ ಕೆಲವೊಂದಿಷ್ಟು ಅಂಶಗಳನ್ನ. The mandate given by the people of Karnataka is not a moment but a responsibility that last 5 full years, 5 full years, the Congress party, including me, is walking the talk for our people with compassion, consistency and courage. ಇದು Siddaramaiah ನವರ ಟ್ವೀಟ್ನಲ್ಲಿರುವಂಥದ್ದು. ಅಂದ್ರೆ ಜನ ಮ್ಯಾಂಡೇಟ್ ಕೊಟ್ಟಿರೋದು, ಬಹುಮತ ಕೊಟ್ಟಿರೋದು ಕೆಲವೇ ಕೆಲವು ಕ್ಷಣ ಅಲ್ಲ, 5 ವರ್ಷದವರೆಗೆ, 5 ಫುಲ್ ಇಯರ್ಸ್ ಅಂತ ಟ್ವೀಟ್ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.